ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ತಮ್ಮೆದುರು ಇವತ್ತು ಕೂಡ ಹಾಜರಾಗಿದ್ದೇನೆ. ಎರಡು ಪ್ರಮುಖ ವಿಚಾರಗಳ ಬಗ್ಗೆ ನಾನು ಇವತ್ತು ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದು. ಎರಡು ಕೂಡ ಮಹತ್ವದ ವಿಚಾರಗಳೇ ಆಗಿವೆ. ಒಂದು, BJPಯ ಹಿರಿಯ ನಾಯಕ ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಪುರಸ್ಕರಿಸಿದ್ದು. ಇನ್ನೊಂದು, ಕಾಂಗ್ರೆಸ್ನ ಸಂಸತ್ ಸದಸ್ಯರಾದಂಥ DK Suresh ಅವರು ನೀಡಿದ ಹೇಳಿಕೆ ಮತ್ತು ಅದು ಸೃಷ್ಟಿ ಮಾಡಿರುವಂತಹ ವಿವಾದ. ಹಾಗೆ ನೋಡಿದರೆ ಅದು ವಿವಾದ ಆಗಲೇಬೇಕಾಗಿರಲಿಲ್ಲ. ಯಾಕೆ ಸೃಷ್ಟಿಸಲಾಯಿತು? ಯಾಕೆ ದೇಶ ಒಡೆಯುವ ಮಾತನ್ನು ಹೇಳಲಾಯಿತು? ಯಾಕೆ ಆರೋಪಿಸಲಾಯಿತು? ಆ ಬಗ್ಗೆ ಕೂಡ ತಮ್ಮ ಜೊತೆ ನಾನು ಮಾತಾಡ್ತೀನಿ. ಮೊದಲನೇದು, ಲಾಲಕೃಷ್ಣ ಅದ್ವಾನಿ BJPಯ ಹಿರಿಯ ನಾಯಕರು. ಅವರ ವಯಸ್ಸಿಗಾದರೂ ನಾವು ಗೌರವ ಕೊಡಬೇಕು. ಅವರು ಎಂತಹ ನಾಯಕರಾಗಿದ್ದರು ಅನ್ನೋದೇನಿದೆ ಅದು ಅವರ ಇತಿಹಾಸವನ್ನು ನೋಡ್ತಾ ಬಂದರೆ ಗೊತ್ತಾಗುತ್ತೆ ನಮಗೆ. ಅವರ ಬಗ್ಗೆ ಹಲವು ವಿಶೇಷಗಳನ್ನು ನಮ್ಮ ಮಾಧ್ಯಮಗಳು ಹಾಕ್ತಾ ಇದೆ. ಐರನ್ ಮ್ಯಾನ್, ರಥ ಸಾರಥಿ, ಹೀಗೆ ಅವರು ಯಾವ ಕೆಲಸಗಳನ್ನು ಮಾಡಿದ್ರೋ ಈ ದೇಶದಲ್ಲಿ, ಆ ಕೆಲಸಗಳಿಗೆ ಒಂದು ಪುರಸ್ಕಾರ ನೀಡುವ ರೀತಿಯ ಮಾತುಗಳು ಮಾಧ್ಯಮಗಳಲ್ಲಿ ಬರ್ತಾ ಇದೆ. LK Advani BJPಯ ಹಿರಿಯ ನಾಯಕರು. ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಸರಿನಾ ಅನ್ನುವ ಪ್ರಶ್ನೆಯನ್ನು ನಾನು ಕೇಳಲಾರೆ. ಯಾಕೆಂದರೆ ಭಾರತ ರತ್ನ ಅನ್ನುವ ಪ್ರಶಸ್ತಿ ಅದು ಮೊದಲಿನ ಮೌಲ್ಯವನ್ನು ಕಳೆದುಕೊಂಡು ಹೋಗ್ತಾ ಇದೆ ದಿನ ದಿನ ಹೋದಂತೆ. ಅದರ ಸುತ್ತ ರಾಜಕೀಯ ಅನ್ನೋದೇನಿದೆ ಅದು ತಾಂಡವವಾಡ್ತಾ ಇದೆ. ರಾಜಕೀಯ ಕಾರಣಕ್ಕಾಗಿ ಭಾರತ ರತ್ನ ಕೊಡುವುದು ಇವತ್ತಿನ ಸಂಪ್ರದಾಯ ಆಗಿದೆ. ಆದ್ದರಿಂದ ನಾನು ಈ ಬಗ್ಗೆ ಮಾತನಾಡಲಾರೆ, ಕೊಟ್ಟಿದ್ದು ಸರಿನಾ ತಪ್ಪ. ಆದರೆ ಅವರು ಯಾವ ವ್ಯಾಲ್ಯೂವನ್ನು, ಮೌಲ್ಯವನ್ನು ಪ್ರತಿಪಾದಿಸ್ತಾ ಇದ್ದರು ಅದ್ವಾನಿ ಅವರು ಅನ್ನೋದು. 1992ರಲ್ಲಿ ರಥಯಾತ್ರೆ ನಡೆಸಿದವರು ಅವರು. ಆ ಮೂಲಕ ಬಾಬ್ರಿ ಮಸೀದಿ ಉರುಳಿದ್ದೇನಿದೆ, ಅಂದರೆ ಒಂದು ಪೂಜಾ ಸ್ಥಾನವನ್ನು ಉರುಳಿಸಿದ್ದೇನಿದೆ, ಅದರ ಸಂಪೂರ್ಣ ಜವಾಬ್ದಾರಿ ಲಾಲ್ ಕೃಷ್ಣ ಅದ್ವಾನಿ ಅವರದ್ದೇ ಆಗಿದೆ. ಅದಾದ ಮೇಲೆ ಬಾಬ್ರಿ ಮಸೀದಿ ಉರುಳಿಸಿದ ಮೇಲೆ ಕರ್ಸೇವಕರು ಸಾವಿರಾರು ಜನ ಹಸು ನೀಗಿದರಲ್ಲ, ಆ ರಕ್ತದ ಕಲೆಗಳು ಯಾರ ಕೈಯಲ್ಲಿವೆ? ಯಾರಿಂದಾಗಿ ರಕ್ತ ಹರಿತು, ಸಾವು ನೋವು ನಡೀತು? ಇದರ ಸಂಪೂರ್ಣ ಜವಾಬ್ದಾರಿಯನ್ನು LK Advani ಅವರು ಹೊರಬೇಕು. The second thing, Godhra ನಂತರ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದ ನರೇಂದ್ರ ಮೋದಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕು ಅನ್ನೋದು ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಿಯಾಗಿದ್ದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರ ಆಸೆ ಆಗಿತ್ತು. ಅದಕ್ಕೆ ತಡೆ ಒಡ್ಡಿದವರು ಸನ್ಮಾನ್ಯ ಅದ್ವಾನಿ ಅವರು. ಒಂದು ಅಟಲ್ಜಿಯವರು ರಾಜಧರ್ಮದ ಮಾತನಾಡಿದ್ದರು, ರಾಜಧರ್ಮ ಉಳಿಸಿಕೊಳ್ಳಬೇಕಾದ ಮಾತನಾಡಿದರು. ಆದರೆ ಅದ್ವಾನಿ ಅವರಿಂದಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಉಳಿದರು. ಅದಾದ ಮೇಲೆ ಇವತ್ತಿನವರೆಗೆ ಅವರ ರಾಜಕೀಯ ಉತ್ಕರ್ಷ ಏನಿದೆ ಮೋದಿಯವರದು, ಅದರ ಸಂಪೂರ್ಣ ಕ್ರೆಡಿಟ್ ಏನಿದೆ ಅದು ಅದ್ವಾನಿ ಅವರಿಗೆ ಹೋಗಬೇಕು. ಗೋಧ್ರಾ ಹತ್ಯಾಕಾಂಡದ ನಂತರದಿಂದ ಈವರೆಗಿನ ಎಲ್ಲ ಬೆಳವಣಿಗೆಗಳೇನಿವೆ ಮೋದಿಯವರದ್ದು, ಆ ಬೆಳವಣಿಗೆಗೆ ಕಾರಣ ಅದ್ವಾನಿಯವರು. ಇದನ್ನು ನೀವು ಪಾಸಿಟಿವ್ ಆಗಿ ತೆಗೆದುಕೊಳ್ಬೋದು, ನೆಗೆಟಿವ್ ಆಗಿ ತೆಗೆದುಕೊಳ್ಬೋದು. ಅದಾದ ಮೇಲೆ ರಾಜಧರ್ಮ ಅನ್ನುವ ವ್ಯಾಖ್ಯೆಯನ್ನೇ ಮೋದಿಯವರು ಬದಲಿಸಿದರು. ಯಾವುದು ರಾಜಧರ್ಮ? ಬಹುಸಂಖ್ಯಾತರ ಪರವಾಗಿ ಇರುವುದು ರಾಜಧರ್ಮನೇ. ಬಹುಸಂಖ್ಯಾತರ ಧರ್ಮವೇ ಈ ದೇಶದ ಧರ್ಮ ಅಂತ ಮಾತನಾಡುವುದು ರಾಜಧರ್ಮವೇ. ಆ ರೀತಿ ರಾಜಧರ್ಮದ ವ್ಯಾಖ್ಯೆಯನ್ನು ಮೋದಿಯವರು ಬದಲಿಸ್ತಾ ಹೋದರು. ಅದರ ಜೊತೆಗೆ ಆಡಳಿತದಲ್ಲಿ ನೀವು ಪ್ರತಿಪಕ್ಷಗಳ ವಿರುದ್ಧ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸ್ತಾ ಬಳಸ್ತಾ ಹೋಗಿದ್ದು ರಾಜಧರ್ಮ. ಅದು ಮೋದಿಯವರ ರಾಜಧರ್ಮ. ಅದಕ್ಕೂ ಕಾರಣ ಅದ್ವಾನಿಯವರು. ಅದ್ವಾನಿಯವರಿಂದಾಗೇನೆ ರಾಜಧರ್ಮದ ವ್ಯಾಖ್ಯೆ ಬದಲಾಯಿತು. ಮೋದಿಯಂಥ ಮೋದಿ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿಕೊಂಡು ಯಾರ್ಯಾರು BJPಯ ಪರವಾಗಿಲ್ವೋ, BJP ವಿರೋಧವಾಗಿದ್ದಾರೋ ಅವರನ್ನು ರಾಜಕೀಯವಾಗಿ ಮುಗಿಸುವ ಯತ್ನ ನಡೆಸೋದು. ಅದರಂತೆ ಯಾರು BJPಗೆ ಬರ್ತಾರೋ, BJP ಅನ್ನುವುದು ಸೇಕ್ರೆಡ್ ಕೌ ಅಂತ, ಪವಿತ್ರ ಹಸು, ಪವಿತ್ರ ಆಕಳು. ಆದ್ದರಿಂದ ಯಾರು BJPಯ ಒಳಗೆ ಬರ್ತಾರೆ ಅವರಿಗೆ ಅವರು ಕ್ಷಮಾರ್ಹರು ಅನ್ನುವ ರಾಜಕಾರಣ. ಅದಕ್ಕೆ ಹಲವು ಹೆಸರನ್ನು ಕೊಡ್ಬೋದು ನಾವು. ಅಜಿತ್ ಪವಾರಿಂದ ಪ್ರಾರಂಭ ಆಗಿ ಮಹಾರಾಷ್ಟ್ರದ ಹಲವು ನಾಯಕರುಗಳು, ಅಸ್ಸಾಂ ಈಗ ಮುಖ್ಯಮಂತ್ರಿ ಆಗಿರುವಂಥವರು, ಬೆಂಗಾಲ್ದ ಕೆಲವು ನಾಯಕರುಗಳು, ಹಲವಾರು ಭ್ರಷ್ಟಾಚಾರದ ಆರೋಪ ಹೊತ್ತವರು BJPಗೆ ಬಂದು ಪವಿತ್ರರಾದರು. ಈ ಪವಿತ್ರ ಮತ್ತು ಅಪವಿತ್ರ ರಾಜಕಾರಣ ಏನಿದೆಯಲ್ಲ, ಈ ರಾಜಕಾರಣ ದೇಶದಲ್ಲಿ ಬೇರು ಬಿಡುವುದಕ್ಕೆ ಕಾರಣ ಆದ ಆ ಜವಾಬ್ದಾರಿಯನ್ನು ಕೂಡ ಅದ್ವಾನಿಯವರು ವಹಿಸ್ಕೋಬೇಕು. ಅದ್ವಾನಿಯವರು ಅವತ್ತು ಅಟಲ್ಜಿಯವರು ಹೇಳಿದ ಮಾತಿಗೆ ಒಪ್ಪಿಕೊಂಡಿದ್ರೆ, ಗುಜರಾತ್ ಮುಖ್ಯಮಂತ್ರಿ ಸ್ಥಾನದಿಂದ ಮೋದಿಯವರು ಇಳಿದಿದ್ರೆ ಇಡೀ ದೇಶದ ರಾಜಕಾರಣ ಬದಲಾಗೋಗ್ಬಿಡ್ತಾ ಇತ್ತು.
ಇವತ್ತಿನ ರಾಜಕಾರಣ ದ್ವೇಷದ ರಾಜಕಾರಣ ಇರ್ತಿರಲಿಲ್ಲ, ಧರ್ಮದ ರಾಜಕಾರಣ ಇರ್ತಿರಲಿಲ್ಲ. ಸೊ ಇದಕ್ಕೆಲ್ಲ ಅಡಿಪಾಯ ಹಾಕಿದವರು ಅಡ್ವಾಣಿಯವರು. ಆದ್ದರಿಂದ ಅಡ್ವಾಣಿಯವರ ಈ ಎಲ್ಲ ಕೃತ್ಯಗಳಿಗಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಲಾಯಿತು. ಇನ್ನೊಂದು ಧರ್ಮದ ಪೂಜಾ ಕೇಂದ್ರವನ್ನು ಕೆಡವಿದ್ದು, ದೇಶದಲ್ಲಿ ದ್ವೇಷದ ರಾಜಕಾರಣದ ಬೀಜವನ್ನು ಬಿತ್ತಿದ್ದು, ರಾಜಕೀಯ ವಿರೋಧಿಗಳನ್ನು ಮುಗಿಸುವುದಕ್ಕೆ ತಮಗೆ ಬೇಕಾದ ಹಾಗೆ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿಕೊಳ್ತಾ ಇರುವಂಥದ್ದು, ಈ ಎಲ್ಲ ಬೆಳವಣಿಗೆಗಳ ಏನಿವೆ, ಈ ಬೆಳವಣಿಗೆಗಳು ಇವತ್ತಿನ ಸಂದರ್ಭದಲ್ಲಿ ಎಲ್ಲ ಬೆಳವಣಿಗೆಗಳ ಜವಾಬ್ದಾರಿ ಅದ್ವಾನಿಯವರು. ಅಂದರೆ ಅವರಿಗೆ ಭಾರತ ರತ್ನ ಕೊಡುವ ಮೂಲಕ ಇವತ್ತಿನ ಪ್ರಭುತ್ವ ಅದಕ್ಕೆ ಪುರಸ್ಕಾರ ನೀಡಿದೆ. ಬಾಬ್ರಿ ಮಸೀದಿ ಉರುಳಿಸಿದ ಘಟನೆ, ಸಾವಿರಾರು ಜನ ಅಸುನೀಗಿದ ಘಟನೆ, ರಾಜಕೀಯ ಅಸ್ತ್ರವನ್ನು ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿಕೊಂಡು ಪ್ರತಿಪಕ್ಷದವರನ್ನು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಒಳಗಾಕೋದು, ಕಳ್ಳರು ಸುಳ್ಳರು ಅಯೋಗ್ಯರನ್ನು ಪಕ್ಷಕ್ಕೆ ಸೇರಿಸಿಕೊಂಡು ಪವಿತ್ರವನ್ನಾಗಿ ಮಾಡುವಂಥದ್ದು. ಈ ರಾಜಕಾರಣವನ್ನೇನಿದೆ, ಈ ರಾಜಕಾರಣದ ಮೂಲ ಅದ್ವಾನಿ ಅವರಾದ್ದರಿಂದ ಅವರಿಗೆ ಈ ಪುರಸ್ಕಾರ ನೀಡಲಾಯಿತೆ. ಈ ಪ್ರಶ್ನೆ ನನ್ನ ಮುಂದೆ ಇದೆ. Most well yes, that is the thing ಅಂತ ಅನಿಸುತ್ತೆ. ಆದ್ದರಿಂದ ಅದ್ವಾನಿಯವರ ಸಿಕ್ಕ ಭಾರತ ರತ್ನ ನಮ್ಮ ಮಾಧ್ಯಮದವರಿಗೆ ಸಂತೋಷದಿಂದ ಕುಣಿದಾಡುವಂತೆ ಮಾಡಿದೆ. ಬಹಳ ಸಂತೋಷ. ಅವರಿಗೆ ಹಲವು ವಿಶೇಷಣಗಳನ್ನು ಹಾಕಲಾಗ್ತಾ ಇದೆ, ಅದ್ವಾನಿ ಅಂದರೆ ಹಾಗೆ ಹೀಗೆ ಅಂತ. ಆದರೆ ಅವರು ಹಾಗಲ್ಲ. ಅವರು ಈ ದೇಶದಲ್ಲಿ ಕೋಮು ರಾಜಕಾರಣಕ್ಕೆ ಬೇಕಾದ ನೆಲವನ್ನು ಫಸಲು ತೆಗೆಯೋದಕ್ಕೆ ಸಿದ್ಧಪಡಿಸಿದಂಥ ವ್ಯಕ್ತಿ. ಅವರಿಗೆ ಪುರಸ್ಕಾರ ಸಿಕ್ಕಿದೆ. ಅದರಂತೆ ಇವತ್ತಿನ ರಾಜಕಾರಣ ಏನಿದೆ, ಮೋದಿಯವರ ರಾಜಕಾರಣ, ಅಮಿತ್ ಶಾ ಅವರ ರಾಜಕಾರಣ, BJPಯವರ ರಾಜಕಾರಣ, ಈ ರಾಜಕಾರಣವನ್ನು ಸನ್ಮಾನ್ಯ ಅದ್ವಾನಿ ಅವರಿಗೆ ಭಾರತ ರತ್ನ ಕೊಡುವ ಮೂಲಕ ಪುರಸ್ಕರಿಸಲಾಗಿದೆ ಅಂತ. ಇದು ತಮ್ಮನ್ನೇ ತಾವು ಪುರಸ್ಕರಿಸಿಕೊಳ್ಳುವಂಥದ್ದು. ತಮ್ಮ ರಾಜಕಾರಣದಲ್ಲಿರುವ ದೇಶದ ರಾಜಕಾರಣವನ್ನು ಏನು ಮಾಡ್ತಾರೆ ಅದನ್ನು ಡಿಫೆಂಡ್ ಮಾಡ್ತಾ ಹೋಗೋದು. ಕೇವಲ ದ್ವೇಷದ ರಾಜಕಾರಣ ಅಲ್ಲ, ಈ ಸಮಾಜದ ಒಳಗಡೆ ಬಹುಸಂಖ್ಯಾತ ರಾಜಕಾರಣ ಅನ್ನೋದು ಏನಿದೆ ಅಂದರೆ ಬಹುಸಂಖ್ಯಾತರ ಪರವಾಗಿ ಕೆಲಸ ಮಾಡ್ತಾ ಅಲ್ಪಸಂಖ್ಯಾತರು ಅನ್ನೋರು ಏನಿದ್ದಾರೆ ಅವರು ದೇಶದ್ರೋಹಿಗಳು ಅಂತ ಇದು ಮಾಡ್ತಾ ಹೋಗೋದು. ಯಾರೂ ಕೂಡ ಪ್ರಭುತ್ವವನ್ನು ಪ್ರಶ್ನಿಸದಿರುವಂಥ ವಾತಾವರಣವನ್ನು ಸೃಷ್ಟಿಸೋದು, ಸಾಧ್ಯ ಆದರೆ ಖರೀದಿ ಮಾಡೋದು, ಸಾಧ್ಯ ಆಗದಿದ್ದರೆ ಅವ್ರನ್ನ ಬಡಿದ್ಬಿಟ್ಟು ಒಳಗಡೆ ಹಾಕುವಂಥದ್ದು. ಈ ರಾಜಕಾರಣಕ್ಕೆ ತಮಗೇ ತಾವು ಪುರಸ್ಕಾರವನ್ನು ಇವತ್ತಿನ ಪ್ರಭುತ್ವ ಕೊಟ್ಟುಕೊಂಡಿದೆ.
ಅದು ಭಾರತ ರತ್ನ ಪ್ರಶಸ್ತಿಯನ್ನು ಅದ್ವಾನಿ ಅವರಿಗೆ ಕೊಡುವ ಮೂಲಕ. ಅದು ವ್ಯಕ್ತಿಗಾಗಿ ಕೊಟ್ಟದ್ದಲ್ಲ, ಅವರು ಯಾವ ಸಿದ್ಧಾಂತವನ್ನು ಈ ದೇಶದಲ್ಲಿ ಬಿತ್ತಿದ್ರು, ಯಾವ ಸಿದ್ಧಾಂತಕ್ಕೆ ವೇದಿಕೆಯನ್ನು ಸೃಷ್ಟಿಪಡಿಸಿದ್ರು, ಆ ಸಿದ್ಧಾಂತದಿಂದ ಅಧಿಕಾರಕ್ಕೆ ಬಂದವರು ಅವರಿಗೆ ಪ್ರಶಸ್ತಿ ಕೊಡುವ ಮೂಲಕ ತಮಗೆ ತಾವೇ ಪ್ರಶಸ್ತಿಯನ್ನು ಕೊಟ್ಟುಕೊಂಡಿದ್ದಾರೆ. ಸೊ ನಾನು ಇನ್ನೊಂದು ವಿಚಾರದ ಬಗ್ಗೆ ಮಾತನಾಡಬೇಕಾಗಿತ್ತು ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ಸಮಯ ಈಗ ಸಿಗ್ತಾ ಇಲ್ಲ. ಅದು DK Suresh ಅವರ ಹೇಳಿಕೆ ಸಂಬಂಧಪಟ್ಟ ಹಾಗೆ. ಸೊ ಅವರು ಎತ್ತಿರುವ ಪ್ರಶ್ನೆಗಳ ಬಗ್ಗೆ ನಮ್ಮ ಮಾಧ್ಯಮ ಚರ್ಚೆ ಮಾಡ್ತಾ ಇಲ್ಲ. ದೇಶವನ್ನು ಒಡೆಯುವ ಯತ್ನ ಅಂತಾರೆ. ಆದರೆ ಸಂಪನ್ಮೂಲಗಳಲ್ಲಿ ತೆರಿಗೆಯ ಪಾಲಿನಲ್ಲಿ ದಕ್ಷಿಣಕ್ಕಾಗುತ್ತಿರುವ ಮೋಸ ಇದೆಯಲ್ಲ, ಆ ಇಶ್ಯೂವನ್ನು ಅವರು ಎತ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ ಪ್ರತ್ಯೇಕ ದೇಶದ ಬಗ್ಗೆ ಮಾತನಾಡ್ಬೋದು, ರಾಷ್ಟ್ರದ ಬಗ್ಗೆ ಕೇಳುವ ಸ್ಥಿತಿ ಬರಬಹುದು ಅನ್ನುವ ಮಾತನ್ನು ಹೇಳಿದ್ದಾರೆ. ಹಾಗೆ ನೋಡಿದ್ರೆ DK Suresh ಈ ಮಾತನ್ನು ಹೇಳಿದ ಮೊದಲ ವ್ಯಕ್ತಿ ಅಲ್ಲವೇ ಅಲ್ಲ. ದಕ್ಷಿಣ ಭಾರತದ ಮೇಲೆ ನಡೆಯುತ್ತಿರುವ ತಾರತಮ್ಯ ಏನಿದೆ ಅದು ಇಡೀ ದ್ರಾವಿಡ ಸಂಸ್ಕೃತಿಯ ಮೇಲೆ ನಡೆಯುತ್ತಿರುವಂತಹ ಒಂದು ಪ್ರಹಾರ ಅಂತ ನನಗೆ ಅನಿಸುತ್ತೆ. ಅದು ಇವತ್ತು ಮಾತ್ರ ಅಲ್ಲ. ಆರ್ಯ ದ್ರಾವಿಡ ಸಂಘರ್ಷ ಏನಿದೆ, ಈ ಸಂಘರ್ಷದಲ್ಲಿ ಸದಾ ದ್ರಾವಿಡರನ್ನು ಬಲಿ ಹಾಕಲಾಗ್ತಾ ಇದೆ. ಅದು ದಕ್ಷಿಣ ಭಾರತವನ್ನು ಬಲಿ ಹಾಕಲಾಗ್ತಾ ಇದೆ. ರಾಮನನ್ನು ಪ್ರತಿನಿಧಿಸುವವರು ಹನುಮಂತ ಏನಿದ್ದಾನೆ, ಹನುಮಂತನನ್ನೇ ಬಲಿ ಹಾಕುವ ರಾಜಕಾರಣ ಆಯಿತು. ಸೊ ಇದ್ರ ಬಗ್ಗೆ ನಾನು ಮಾತನಾಡಬೇಕಾಗಿತ್ತು ಅದರ ಸಮಯ. ಆದರೆ ನನಗೆ ಸುರೇಶ್ ಅವರು ಎಲ್ಲಿ ತಪ್ಪು ಮಾತಾಡಿದ್ದಾರೆ ಅಂದರೆ ಅರ್ಥ ಆಗ್ತಾ ಇಲ್ಲ. ಇದನ್ನು ರಾಜಕೀಯವಾಗಿ ಬಳಸಿಕೊಂಡು ಸುರೇಶನ್ನು ಕಾಂಗ್ರೆಸ್ಸನ್ನು ಹೆಣೆಯುವ ಯತ್ನ ನಡೀತಾ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ತಮ್ಮಂಥವರ ಸಹಾಯದಿಂದ ನಾನು ಮಾತನಾಡೋದಕ್ಕೆ ಸಾಧ್ಯ. ತಮ್ಮ ಸಹಾಯ ನಿಂತಾಗ ನನ್ನ ಧ್ವನಿ ಕೂಡ ನಿಂತು ಹೋಗುತ್ತೆ. ಆದ್ದರಿಂದ ನನ್ನ ಮಾತುಗಳು ಬೇಕು, ಸ್ವತಂತ್ರ ಪತ್ರಿಕೋದ್ಯಮ ಬೇಕು ಅಂದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.